ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದರ ಜನವರಿ ತಿಂಗಳದ ತುಲಾರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಹಾಗಾದರೆ ತುಲಾರಾಶಿಯವರ ಗೋಚಾರದ ಗ್ರಹಗಳ ಸ್ಥಿತಿಗತಿಗಳೆಲ್ಲವೂ ಹೇಗಿದೆ ಹೇಳತಕ್ಕಂಥದ್ದು ಕೂಡ ಒಂದ್ಸಲ ಅವಲೋಕನವನ್ನು ಮಾಡೋಣ. ಹಾಗಾದರೆ ಕನ್ಯಾ ರಾಶಿಯಲ್ಲಿ ಕೇತು, ಮೀನರಾಶಿಯಲ್ಲಿ ರಾಹು, ತುಲಾ ರಾಶಿಯಿಂದ ಮೂರನೇ ಮನೆ ಧನುರಾಶಿಯಲ್ಲಿ ರವಿ ಬುಧ, ಕುಂಭರಾಶಿಯಲ್ಲಿ ಶುಕ್ರ ಶನಿ, ಹಾಗೆ ಇವೆಲ್ಲವೂ ಕೂಡ ಗೋಚಾರದಲ್ಲಿ ಇರ್ತಕ್ಕಂತಹ ಗ್ರಹಗಳು ಹೇಳತಕ್ಕಂಥದ್ದು. ಹಾಗಾದರೆ ತುಲಾರಾಶಿಯವರಿಗೆ ಏನಾದರೂ ಸ್ಪೆಷಲ್ ಇದೆಯಾ ಜನವರಿ ತಿಂಗಳಲ್ಲಿ ಹೇಳತಕ್ಕಂಥದ್ದು ಕೂಡ ನಾವು ಚಿಂತನೆಯನ್ನು ಮಾಡಬೇಕಾಗಿರ್ತಕ್ಕಂಥದ್ದು. ತುಲಾರಾಶಿಯವರಿಗೆ ಒಂದು ಸ್ಪೆಷಲ್ ಯೋಗ ಹೇಳತಕ್ಕಂಥದ್ದು ಜನವರಿ ತಿಂಗಳಲ್ಲಿ. ಸ್ಪೆ ಸ್ಪೆಷಲಲ್ಲಿ ಸ್ಪೆಷಲ್ ಅದು ಅಂಥದ್ದು ಏನಿದೆ ಹೇಳತಕ್ಕಂಥದ್ದು ಕೂಡ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ತುಲಾರಾಶಿಯವರಿಗೆ ಜನವರಿ ತಿಂಗಳದ ಮಧ್ಯಭಾಗದಲ್ಲಿ ಒಂದು ರಾಜಯೋಗ ಪ್ರಾರಂಭವಾಗತ್ತೆ. ಹಠಾತ್ತನೆ ನಿಮಗೆ ಅದು ಎಷ್ಟೋ ದಿನದ ಒಂದು ಕನಸಿರತ್ತೆ, ನಮಗೆ ಈ ಥರದ ಒಂದು ಕೆಲಸ ಸಿಗಬೇಕು, ಈ ಥರದ ಒಂದು ವ್ಯವಹಾರ ಸಿಗಬೇಕು, ಈ ಥರದ ಒಂದು ಸ್ಥಾನಮಾನಗಳು ನನಗೆ ಪ್ರಾಪ್ತಿಯಾಗಬೇಕು. ನಿರಂತರ ನೀವು ಅದನ್ನು ಹೋರಾಟ ಮಾಡ್ತಾ ಇದ್ರಿ, ಯುದ್ಧ ಮಾಡ್ತಾ ಇದ್ರಿ. ಆ ಕೆಲಸ ಕೈಗೂಡುವರೆಗೂ ನೀವು ಅದನ್ನು ಬಿಡ್ತಾ ಇಲ್ಲ ಆಗಿತ್ತು. ಆದರೆ ಅದು ಈಗ ಕೂಡಿ ಬರದಿದೆ ಹೇಳ್ತಕ್ಕಂಥದ್ದು, ಆ ಯೋಗ ಕೂಡಿ ಬಂದಿದೆ ಹೇಳ್ತಕ್ಕಂಥದ್ದು. ಹಾಗೆ ತುಲಾರಾಶಿಯಲ್ಲಿ ಧನುರ್ರಾಶಿ ಅಂದರೆ ತುಲಾರಾಶಿಯಿಂದ ಧನುರ್ರಾಶಿಯಲ್ಲಿ ಈ ಎರಡು ಗ್ರಹಗಳಿವೆ. ಅಂದರೆ ಏನಾಗತ್ತೆ, ರವಿ ಮತ್ತು ಬುಧ ಹಾಗೆ ನಿಧಾನಕ್ಕೆ ಗ್ರಹಗಳು ಹೋಗ್ತಾ ಇರಬೇಕಾದಂಥ ಸಂದರ್ಭದಲ್ಲಿ ದಾರಿ ಮಧ್ಯದಲ್ಲೇ ನಿಮಗೆ ಒಂದು ಸೂಚನೆ ಆಗತ್ತೆ, ಏನೋ ಒಂದು ಅದ್ಭುತವಾದಂಥ ಒಂದು ಯೋಗ ಅಥವಾ ದುಡ್ಡು ಏನೋ ಒಂದು ನಿಮಗೆ ಫೋನ್ ಕಾಲ್ ಬರುತ್ತೆ. ಇದು ನಿಮಗೆ ಫಲಪ್ರದವಾಗುವಂತಹ ಇರ್ತಕ್ಕಂಥದ್ದು.
ಹಾಗೆ ಕೈಗಾರಿಕೆ ಉದ್ಯಮಗಳಲ್ಲಿ ಮತ್ತು ವ್ಯವಹಾರ ಕ್ಷೇತ್ರದಲ್ಲಿ ಅತ್ಯಂತ ಲಾಭದಾಯಕವಾಗಿರ್ತಕ್ಕಂಥದ್ದು, ಫಲಪ್ರದವಾಗ್ತಾ ಇರ್ತಕ್ಕಂಥದ್ದು. ಹಾಗೆ ಹೈನುಗಾರಿಕೆಯಲ್ಲಿ ಹೆಚ್ಚೆಚ್ಚು ಲಾಭವನ್ನು ತಂದುಕೊಡುತ್ತೆ. ಹಾಲು, ಮೊಸರು, ಬೆಣ್ಣೆ, ತುಪ್ಪ ಈ ಥರದ ಒಂದಷ್ಟು ಪದಾರ್ಥಗಳಲ್ಲಿ ಕೂಡ ಹೆಚ್ಚು ಲಾಭವನ್ನು ತಂದುಕೊಡುತ್ತೆ. ಹೈನುಗಾರಿಕೆಯಲ್ಲಿ ವೃದ್ಧಿ ಆಗ್ತಾ ಹೋಗುತ್ತೆ. ಅದರಿಂದ ದಿನೇ ದಿನೇ ವೃದ್ಧಿಯತಾಮ್ ಅಂತ ವೃದ್ಧಿ ಆಗ್ತಾ ಹೋಗುತ್ತೆ. ಹಾಗೆ ಕಾರ್ಖಾನೆಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ದಿನಗೂಲಿ ನೌಕರರಿರ್ಬೋದು, ಕಾರ್ಖಾನೆಗಳಲ್ಲಿರ್ಬೋದು, ವೇತನವನ್ನು ಮಾಸಿಕ ವೇತನವನ್ನು ಸಣ್ಣ ಪುಟ್ಟ ವೇತನವನ್ನು ಪಡ್ತಕ್ಕಂಥವರಿಗೆ ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಈ ಥರ ಒಂದು ತಿಂಗಳದ ವರಮಾನವನ್ನು, ಮಾಸಿಕ ವೇತನವನ್ನು ಪಡ್ತಕ್ಕಂಥವರಿಗೆ ಒಂದು ಒಳ್ಳೆಯ ಯೋಗ ಹೇಳ್ತಕ್ಕಂಥದ್ದು. ನೀವು ಅಂದುಕೊಂಡಂಥ ಕೆಲಸವನ್ನು ಒಂದು ಪರಿಪೂರ್ಣವಾಗಿ ಪೂರೈಸ್ತಕ್ಕಂಥದ್ದು, ಪರಿಪೂರ್ಣವಾಗಿ ನೆರವೇರಿಸ್ತಕ್ಕಂಥದ್ದು, ಹೀಗೆ ಈ ಥರದ ಒಂದಷ್ಟು ವೃದ್ಧಿಯೋಗ ಹೇಳತಕ್ಕಂಥದ್ದು ಕೂಡ ಸೂಚಿಸುತ್ತೆ. ಹಾಗೆ ಮಕ್ಕಳ ಕ್ರೀಡಾ ಸಾಮಗ್ರಿಗಳ ವ್ಯವಹಾರ ಕ್ಷೇತ್ರ, ಅದರಲ್ಲಿ ಕೂಡ ಲಾಭವನ್ನು ತಂದುಕೊಡ್ತಾ ಇರುತ್ತೆ. ಹಾಗೆ ಸಣ್ಣ ಪುಟ್ಟ ಮಕ್ಕಳ ಬಟ್ಟೆಗಳ ವ್ಯವಹಾರ ಕ್ಷೇತ್ರ, ಬಟ್ಟೆಯನ್ನು ತಯಾರಿಕೆ ಮಾಡ್ತಕ್ಕಂಥದ್ದು, ವಿತರಣೆ ಮಾಡ್ತಕ್ಕಂಥದ್ದು, ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ರಫ್ತು ಮಾಡ್ತಕ್ಕಂಥದ್ದು, ಅಥವಾ ಷೇರುಪೇಟೆಯ ವ್ಯವಹಾರ ಕ್ಷೇತ್ರದಲ್ಲಿ ಕೂಡ ಹೆಚ್ಚು ಲಾಭವನ್ನು ತಂದು ಕೊಡ್ತಾ ಇರುತ್ತೆ. ದೈವಾನುಕೂಲವೂ ಕೂಡ ಸಿದ್ಧಿಯಾಗಿ ಒಳ್ಳೆಯ ಒಂದು ಯೋಗ ಕಾಣ್ತಾ ಇರ್ತಕ್ಕಂಥದ್ದು ತುಲಾರಾಶಿಯವರಿಗೆ. ಹಾಗೆ ದೈನಂದಿನದ ಬದುಕಿಗಾಗಿ ಸಣ್ಣ ಪುಟ್ಟ ವ್ಯವಹಾರ ಮಾಡಿಕೊಂಡು ಬೀದಿ ಬದಿಗಳಲ್ಲೆಲ್ಲ ವ್ಯವಹಾರ ಮಾಡ್ಕೊಂಡಿರ್ತಾರೆ. ಸೊ ಅಂಥವರಿಗೆ ಕುರಿ ಸಾಗಾಣಿಕೆ ವ್ಯವಹಾರ ಕ್ಷೇತ್ರ ಇರ್ಬೋದು ಅಥವಾ ಕೋಳಿ ಸಾಗಾಣಿಕೆ ವ್ಯವಹಾರ ಇರ್ಬೋದು, ಈ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿ ಕೂಡ ಒಳ್ಳೆಯ ಒಂದು ಸ್ಥಾನಮಾನ, ಕೀರ್ತಿ ಪ್ರಾಪ್ತಿಯಾಗತಕ್ಕಂಥದ್ದು. ಉನ್ನತ ವ್ಯವಹಾರ ಕ್ಷೇತ್ರದಲ್ಲಿ ಕೂಡ ಲಾಭವನ್ನು ತಂದು ಕೊಡ್ತಾ ಇರುತ್ತೆ. ಒಟ್ಟಿನಲ್ಲಿ ತುಲಾರಾಶಿಯವರಿಗಂತೂ ಜನವರಿ ತಿಂಗಳಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯದಲ್ಲಂತೂ ತುಂಬ ಚೆನ್ನಾಗಿ ಯೋಗ ಇದೆ ಹೇಳ್ತಕ್ಕಂಥದ್ದು. ವೀಕ್ಷಕರೇ, ನೀವು ಕೆಲವೊಂದಷ್ಟು ವ್ಯವಹಾರಗಳನ್ನು ಮಾಡಬೇಕಾದ್ರೆ, ವ್ಯವಹಾರವನ್ನು ಚಿಂತನೆಯನ್ನು ಮಾಡಬೇಕಾದ್ರೆ ನಿಮ್ಮ ನಿಮ್ಮ ವೈಯಕ್ತಿಕ ಜಾತಕಗಳನ್ನು ಪರಿಶೀಲನೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಹೇಳ್ತಕ್ಕಂಥದ್ದು. ದಶಾಸಂಧಿ, ನವಾಂಶ ಸಂಧಿಗಳು ಇವೆಲ್ಲವೂ ಕೂಡ ಕೆಲವೊಂದಷ್ಟು ಫಲಾಫಲಗಳು ಕೂಡ ಇನ್ನೂ ಹೆಚ್ಚು ಫಲವನ್ನು ನಿರೀಕ್ಷೆ ಮಾಡ್ಬೋದು. ಒಳ್ಳೆಯ ಸಮಯ ಹೇಳ್ತಕ್ಕಂಥದ್ದು, ಒಳ್ಳೆಯ ಯೋಗ ಹೇಳ್ತಕ್ಕಂಥದ್ದು, ಒಳ್ಳೆಯ ಕೆಲಸಗಳನ್ನು ಕಾರ್ಯ ಮಾಡಬೇಕಾದ್ರೆ ಯಾವ ರೀತಿಯಾಗಿ ಕೆಲಸಗಳನ್ನು ಮಾಡ್ಬೋದು ಹೇಳ್ತಕ್ಕ ಎಲ್ಲವೂ ಕೂಡ ಇರುತ್ತೆ. ವೀಕ್ಷಕರೇ, ನಿಮ್ಮ ಡೇಟ್ ಆಫ್ ಬರ್ತು, ಹುಟ್ಟಿದ ಸಮಯ ಗೊತ್ತಿಲ್ಲ ಅಂದರೆ ನಿಮ್ಮ ಹೆಸರು, ವಯಸ್ಸು ಮತ್ತು ಭಾವಚಿತ್ರದ ಮೂಲ ಮೂಲಕ ಕೂಡ ನಾವು ಅದನ್ನೆಲ್ಲ ಪರಿಶೀಲನೆ ಮಾಡಿ ಒಂದು ಪರಿಹಾರವನ್ನು ಕೂಡ ಮಾಡಿಕೊಡಲಾಗುತ್ತೆ ಅಂತ ಹೇಳ್ತಾ ವೀಕ್ಷಕರೇ, ಈ ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ. ಕಮೆಂಟ್ ಬಾಕ್ಸಲ್ಲಿ ಓಂ ನಮಃ ಶಿವಾಯ ಹೇಳ್ತಕ್ಕಂಥ ಮಂತ್ರವನ್ನು ಕಮೆಂಟ್ ಮಾಡಿ ಕಳಿಸಿ. ಒಳ್ಳೆಯದಾಗಲಿ.